nelamangala ದ ಅರಿಶಿನಕುಂಟೆ ಬಳಿ ಇರುವ ನಂದರಾಮಯ್ಯನ ಪಾಳ್ಯದ ಬ್ಲೂಮೂನ್ ಪಬ್ಲಿಕ್ ಶಾಲೆಗೆ ಹತ್ತು ವರ್ಷ ತುಂಬಿದ ಹಿನ್ನೆಲೆ ದಶಮಾನೋತ್ಸವದ ಶಾಲಾ ವಾರ್ಷಿಕೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ವಾರ್ಷಿಕೋತ್ಸವದ ಉದ್ಘಾಟನೆಗೆ ಆಗಮಿಸಿದ್ದ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಅಧ್ಯಕ್ಷರಾದ ರವಿಕುಮಾರ್, ಕರ್ನಾಟಕದ ಶಾಲಾ ಆಡಳಿತ ಮಂಡಳಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಡಿ ಶಿವಕುಮಾರ್, ನಿವೃತ್ತ ಸೈನಿಕರಾದ ಎಂಎನ್ ರವಿಕುಮಾರ್, ಚಲನಚಿತ್ರ ನಟಿ ಗಿರಿಜಾ ಲೋಕೇಶ್, ಯಲಹಂಕ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಹನುಮಯ್ಯ, ದಾಸನಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಯಶೋಧ, ಸದಸ್ಯರುಗಳಾದ ಗೋವಿಂದರಾಜು, ದೀಪಿಕಾ, ನರೇಂದ್ರ ಬಾಬು ಸೇರಿದಂತೆ ಇನ್ನಿತರರ ಸಮ್ಮುಖದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಅಣ್ಣ ಮುಂದೆ ಬರ್ಲಿ, ಮುಂದೆ ಬರ್ಲಿ ಅಣ್ಣ. ಸರ್ ನೋಡಿ ಸರ್.
ಬ್ಲೂಮೂನ್ ಸಂಸ್ಥಾಪಕ ಕಾರ್ಯದರ್ಶಿ ಸಿಎನ್ ಚಂದ್ರಶೇಖರ್ ನೇತೃತ್ವದಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವದ ದಶಮಾನೋತ್ಸವ ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಹಾಗೂ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಹಾಗೂ ಉತ್ತಮ ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದ ಶಾಲಾ ಮಕ್ಕಳುಗಳಿಗೆ ಬಹುಮಾನ ನೀಡಿ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿದ ಚಲನಚಿತ್ರ ನಟರಾದ ತಬಲಾ ನಾಣಿ ಹಾಗೂ ಮಿತ್ರ ತಮ್ಮ ಕಚಗುಳಿ ಕಾಮಿಡಿ ಡೈಲಾಗ್ಗಳ ಮೂಲಕ ಸಾರ್ವಜನಿಕರ ಹಾಗೂ ಮಕ್ಕಳ ಪೋಷಕರನ್ನ ರಂಜಿಸಿದ್ದು ಅಲ್ಲದೆ ಮಕ್ಕಳನ್ನ ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ಮಾಡುವಲ್ಲಿ ಪೋಷಕರ ಪಾತ್ರ ಎಷ್ಟು ಮುಖ್ಯ ಎಂಬುದನ್ನು ತಿಳಿಸಿಕೊಟ್ರು. ಜೊತೆಗೆ ಪ್ರತಿ ವರ್ಷವೂ ಇಂತಹ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ಬ್ಲೂಮೂನ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಸಿಎನ್ ಚಂದ್ರಶೇಖರ್ ಕಾರ್ಯಗಳನ್ನು ಶ್ಲಾಘಿಸಿದ್ರು.
ತಬಲಾ ನಾಣಿಯವರಿಗೆ ಈ ಒಂದು ಸಂಸ್ಥೆಯ ಶಾಲೆಯ ವತಿಯಿಂದ ಇದನ್ನೇ ಹೇಳೋದ ಕಾಮಿಡಿ.
ಚಂದ್ರ ಸರ್ ನೋಡಿ, ಹಾಸ್ಯ ಎಲ್ಲೆಲ್ಲಿ ಉಟ್ಕೊಳ್ಳುತ್ತೆ ಅಂತ.
ಹಾಸ್ಯ ಜನಗಳನ್ನ ನಗಿಸುವಂತದ್ದು. ಸ್ನೇಹಿತರು ಒಬ್ರಿಗೊಬ್ರು ಜೊತೆಲೆ ಬಂದು ಅವರು ಅವರನ್ನೇ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಇದಕ್ಕಿಂತ ಬಹಳ ಖುಷಿಯಾಗದ್ದು ಮತ್ತೊಂದಿಲ್ಲ. ಹಾಗೆ ನನ್ನ ಸೋದರಾದ ಮಧು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರು ಇವರೆಲ್ಲ ಬಹಳ ಆತ್ಮೀಯರು. ಇವರ ಒಂದು ಕರೆ ಕೂಗಿಗೆ ಕೂಗಿಗೆ ಈ ಒಂದು ಇಬ್ರು ಮಹಾನ್ ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದರು ಆಗಮಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಸದ್ದು ಬರಲಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಾವು ಮಾತ್ರ ಕಾಣ್ತಾ ಇದೀವಿ, ನೀವು ಯಾರು ನಮಗೆ ಕಾಣ್ತಿಲ್ಲ.
ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ತಬಲಾ ನಾಣಿಯವರಾಗ್ಲಿ, ನಾನಾಗ್ಲಿ, ಗಿರಿಜಮ್ಮವರಾಗ್ಲಿ, ನಮ್ಮನ್ನು ಕರೆಸಿದಂತ ಮಧುಸಾರಾಗ್ಲಿ, ಬಂದಿರುವಂತ ನೀವಾಗ್ಲಿ ಅಲ್ಲ, ಬೆಂಗಳೂರಿನಲ್ಲಿ ಎಲ್ಲ ಸಿಕ್ಕುತ್ತೆ, ಜಾಗ ಸಿಕ್ಕಲ್ಲ. ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ರಿಯಲ್ ಹೀರೋ ಬಂದು ನಮ್ಮ ಹನುಮಂತರಾಯಪ್ಪನವರು. ಅವ್ರಿಗೊಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ಇಷ್ಟು ಇಷ್ಟು ಸುಸಜ್ಜಿತವಾದಂತಹ ಜಾಗವನ್ನು ಕೊಡಬೇಕು ಅನ್ನೋ ದೊಡ್ಡ ಮನಸ್ಸಿದೆಯಲ್ವಾ, ಅದಕ್ಕೆ ದೇವರು ನಿಮಗೆ ಇನ್ನು nelamangala ಫುಲ್ ನಿಮ್ದಾಗ್ಲಿ ಸರ್, ಆಶೀರ್ವಾದ. ನಿಜವಾದ ಹೀರೋ ಅವರು. ಏನ್ ಸರ್, ಕರೆಕ್ಟ್ ಅಲ್ವಾ?
ಅಲ್ಲ, ಎಲ್ಲಾರು ಯಾರ್ಯಾರೋ ಮಾಡ್ಕೊಂಡ್ಬಿಟ್ಟವ್ರೆ nelamangala, ಇನ್ನೆಲ್ಲ ಆಗ್ತದೆ ಅವ್ರದ್ದು.
ಅಲ್ವಾ?
ಸಾಕು, ಇರೋದು ಉಳಿಸ್ಕೊಂಡ್ರೆ ಸಾಕು.
ಇರೋ ಇರೋದು ಉಳಿಸ್ಕೊಳ್ಳಿ ಸರ್, ಜಾಸ್ತಿ ಇದೆ ನಮ್ಗೆ ಇಬ್ರಿಗೂ ಸ್ವಲ್ಪ ಕೊಡಿ ಅಂತ ಸರ್.
ಅಲ್ಲ, ಮಕ್ಕಳ ಕಾರ್ಯಕ್ರಮಕ್ಕೆ ಈ ಜಾಗ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅದು. ಯಾಕೆಂದ್ರೆ ಶಾಲೆ ಒಂದ್ ಕಡೆ ಇರುತ್ತೆ, ಗ್ರೌಂಡ್ ಸಿಗಲ್ಲ ನಮಗೆ ಸರಿಯಾಗಿ, ಮಮತಾ ಮೇಡಮ್ ಡ್ಯಾನ್ಸ್ ನೋಡೋಕ್ಕಾಗಲ್ಲ. ಸೊ ಹೀಗಾಗಿ ನೋಡ್ತಾ ಇದ್ದೆ ಇಷ್ಟೊತ್ತು ಯಾರು ಡ್ಯಾನ್ಸ್ ಮಾಡಿದ್ರು ಅಂತ. ಹಾ, ಪಾಪ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಟ್ಬಿಟ್ಟಿರ್ತಾರೆ ಅವರೆಲ್ಲ, ಇವ್ರ ಕಡೆಗೆ ಇವರೇ ಕೇಂದ್ರ ಬಿಂದು ಅವ್ರಿಗೆ. ಇವ್ರ ಕೈ ಹಿಂಗಂದ್ರೆ ಹಿಂಗಂತಾರೆ, ಹಿಂಗಂದ್ರೆ ಹಿಂಗಂತಾರೆ. ಹಾಡಿನ ಸಾಹಿತ್ಯ ಗೊತ್ತಿರಲ್ಲ ಮಕ್ಕಳಿಗೆ, ಚಿಕ್ಕ ವಯಸ್ಸಲ್ವಾ. ಆ ಪಿತಾದೆ ಪಿತಾದೆ ಅಂದ್ರೆ ಅವನಿಗೇನು ಏನೋ
ನನಗೂ ಗೊತ್ತಾಗಿಲ್ಲ ಅದು ಪಿತಾನೇ ಅಂದ್ರೆ ಏನದು.
ಪಿತಾಶ್ರೀ
ಮನಮ ಪಿತ ಪಿತ್ತ
ಅದ್ ನೋಡಕ್ಕೆ ಆನಂದ. ಅವ್ ಏನೇ ಮಾಡ್ಲಿ ಮಕ್ಕಳು, ಅದು ದೇವ್ರ ತರ, ದೇವ್ರ ತರ ಮಕ್ಕಳು.
ನೋಡಿ, ಅಲ್ಲಿ ಎಲ್ಲ ಪೇರೆಂಟ್ ಪೇರೆಂಟ್ಸ್ಗಳ ಕಣ್ಣಲ್ಲಿ ಹೊಳಪು, ಮಕ್ಕಳ ಡ್ಯಾನ್ಸ್ ನೋಡೋದಕ್ಕೆ ಬಂದಿದ್ದಾರೆ.
ಎಷ್ಟು
ಇವರಿಬ್ಬರನ್ನ ಕಪ್ಪಗಿರೋರನ್ನ ಕರೆದು ಬಂದು ವೇದಿಕೆ ಮೇಲೆ ಕೂರಿಸಿದ್ದಾರೆ. ಎಷ್ಟೊತ್ತು ಮಾತಾಡ್ಬಿಟ್ಟು ನಮ್ಮ ಮಕ್ಕಳು ನಿದ್ರೆ ಮಾಡ್ಬಿಡ್ತಾರೋ, ನಮ್ಮ ಮಕ್ಕಳು ಡ್ಯಾನ್ಸ್ ಮಾಡಕ್ ಬಂದಿದ್ರು, ಯಾಕಪ್ಪ ಕರ್ಕೊಂಡ್ ಬಂದಿರೋ ಅನ್ನೋ ಫೀಲಿಂಗ್ ಇದೆ. ಅದೇ ದರ್ಶನ ಸುದೀಪ್ ಸರ್ ಬಂದಿದ್ರೆ ಆ ವಾವ್ ನೈಸ್ ಅನ್ನೋರು, ನಾವು ಬಂದಿದೀವಲ್ಲ ಸರ್ ಕಲಾವಿದರು.
ಇನ್ನೊಂದು ಹೇಳ, ಈ ಮಕ್ಕಳು ಡಾನ್ಸ್ ಮಾಡ್ತಾ ಇದ್ರಲ್ಲ ಸ್ಟೇಜಲ್ಲಿ,
ಹಾ ಹಾ ಸರ್, ಹಾ ಸರ್.
ಕರೆಕ್ಟಾಗಿ ಹೇಳ್ಬೇಕು ನೀವು ಉತ್ತರ. ಈ ಮಕ್ಕಳು ತಂದೆ ತಾಯಂದಿರು ಇಲ್ಲಿ ಯಾರ್ಯಾರು ಡಾನ್ಸ್ ಮಾಡ್ತಾ ಇದ್ದಾರೆ, ಅವರು ಬೇರೆಯವ್ರು ನೋಡ್ತಿರಲ್ಲ, ಅವ್ರ ಮಗನ ಹಿಂಗೆ ನೋಡ್ತೀವಿ, ಏನ್ ಮಾಡ್ತಾವನೆ ಅಂತ. ಅವ್ರ ಮಗನ ಏಯ್ ಚೆನ್ನಾಗಿ ಕೈ ಎತ್ಬಿಟ್ಟ ಕಾಲು ಎತ್ಬಿಟ್ಟ ಅಂತ.
ಅದು ಕ್ಯಾಮ್ರಾದವ್ರು ಏನಾದ್ರು ಝೂಮ್ ಹಾಕ್ಬಿಟ್ಟು ಎಲ್ ಇ ಡಿ
ನಿಜನಾ? ಆ
ಕ್ಯಾಮ್ರಾದವ್ರು ಏನಾದ್ರು ಮಾಡಿ ಝೂಮ್ ಹಾಕ್ಬಿಟ್ಟು ಎಲ್ ಇ ಡಿಲಿ ಮಗುನ ಒಬ್ಬರೇ ತೋರಿಸ್ಬಿಟ್ರೆ ಅದೇ ಆನಂದ ಅವ್ರಿಗೆ ಅಲ್ವಾ? ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದೀರಿ. ಅವ್ರನ್ನ ತಯಾರು ತಯಾರು ಮಾಡಿದಂತಹ ಕೊರಿಯೋಗ್ರಾಫರ್ಸ್ಗೆ, ಅವರಿಗೆ ವರ್ಷ ಇಡೀ ಪಾಠ ಹೇಳುವಂತಹ ಟೀಚರ್ಸ್ಗೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತಾರೆ. ನಿಜವಾಗ್ಲೂ ಕೂಡ ಮಾತೃಗೆ ಟೈಮ್ ಇಲ್ಲ, ಮಾತೃ ಮೊಬೈಲಲ್ಲಿ ಬ್ಯುಸಿ, ಪಿತೃ ಕೆಲಸದಲ್ಲಿ ಬ್ಯುಸಿ. ನಿಜವಾಗ್ಲೂ ಆಚಾರ್ಯರೇ ಮಕ್ಕಳನ್ನ ತಿದ್ದೋರು, ತೀಡೋರು, ಜಾಸ್ತಿ ಟೈಮ್ ಕಳೆಯುತ್ತೋರು. ಎಲ್ಲ ಗುರುಗಳಿಗೂ ನಾಣಿಯವರ ಪರವಾಗಿ, ನನ್ನ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಇವತ್ತು ನಾವು ಕೂಡ ಇವತ್ತು ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾರಣ ನಮ್ಮ ಗುರುಗಳೇ. ನಾಣಿಯವರು ನಿಂತ್ಕೊಳ್ಳೋ ಕಾರಣ ಅವರ ಗುರುಗಳು ನಾರಾಯಣ ದಾಸರು. ಅದೇ ರೀತಿ ಗುರು ಬಹಳ ಮುಖ್ಯ. ಬದುಕಲ್ಲಿ ಒಂದು ಗುರಿ ಇರಬೇಕು, ಕೈ ಹೇಳ್ಕೊಡಕ್ಕೆ ಒಬ್ರು ಗುರು ಇರಬೇಕು. ಗುರು ಗುರಿ ಎರಡಿದ್ರೆ ಖಂಡಿತ ಎಲ್ಲರೂ ಕೂಡ ಸುಲ್ತಾನ್ ಆಗ್ತಾರೆ, ಗೆಲ್ತಾರೆ ಅಲ್ವಾ ನಾಣಿ ಸರ್?
ಹೌದು ಹೌದು, ಖಂಡಿತ ಖಂಡಿತ.
ಅದೇ ತರ ಒಂದು ಮಠ ಚಿತ್ರದ ಡೈಲಾಗ್.
ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಬಂದಿರುವಂತಹ ಎಲ್ಲ ತಂದೆ ತಾಯಂದಿರು, ಅವ್ರಿಗೆ ಸಂಬಂಧಪಟ್ಟವರು, ಸಾರ್ವಜನಿಕರು, ಈ ಮಕ್ಕಳಲ್ಲಿ ಎಷ್ಟು ಜನ ವೇದಿಕೆಗೆ ನಿಮ್ಮನ್ನೆಲ್ಲ ನೋಡುವಂತಹ ನಮ್ಮನ್ನು ಭಾಗ್ಯ ಕರುಣಿಸ್ಕೊಟ್ಟಿದ್ದು ನಮ್ಮ ಮಧುಸೂದನ್ ಅವರು. ನಾನು ಆ್ಯಕ್ಚುಲಿ ಇವತ್ತು ಮರ್ತೋಗ್ಬಿಟ್ಟಿದ್ದೆ, ಕ್ಷಮೆ ಇರಲಿ. ಯಾಕೆಂದರೆ ಇನ್ನೊಂದು ವಾರದಲ್ಲಿ ನನ್ನ ಮಗಳ ಮದುವೆ ಇದೆ, ಓಡಾಟ ಜಾಸ್ತಿ. ಇವ್ರು ಬೆಳಿಗ್ಗೆಯಿಂದ ಜ್ಞಾಪಿಸಿ ಜ್ಞಾಪಿಸಿ ಒಂದು ಐವತ್ತೊಂದು ಫೋನ್ ಮಾಡೋರು ಪಾಪ. ನಾನು ಹೆಂಗೋ ಇವ್ರು ಎತ್ತಾಕೊಂಡು ಕರ್ಕೊಂಬಂದರು. ನಿಮ್ಮಲ್ಲಿ ಹೇಳೋದಿಷ್ಟೇ ನಾನು, ಇದೆಲ್ಲ ಬಿಡಿ ಸಂತೋಷಕ್ಕೆ ಮಾಡೋದು. ಇದೇನಂದರೆ ಮಕ್ಕಳು, ನನ್ನ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನನ್ನ ಮಕ್ಕಳು ಸ್ಪೋರ್ಟ್ಸಲ್ಲಿದ್ದಾರೆ, ನನ್ನ ಮಕ್ಕಳು ಗಿಟಾರ್ ನುಡಿಸ್ತಾನೆ, ನನ್ನ ಮಗ ಹಾಡ್ತಾನೆ, ಇದೆಲ್ಲರಿಗೂ ಸಂತೋಷನೇ. ತಾಯಂದಿರ ಜವಾಬ್ದಾರಿ ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮಲ್ಲಿ. ಸರ್ಟಿಫಿಕೇಟ್ ಸಿಗೋದು ಎಜುಕೇಷನ್ ಮಾಡಿದ್ರೆ ಸರ್ಟಿಫಿಕೇಟ್ ಸಿಗುತ್ತೆ, degree, P U C, double degree. ಜೀವನ ರೂಪಿಸ್ಕೊಳ್ಳೋಕ್ಕೆ ಸಂಸ್ಕಾರ ಬೇಕು. ಇದನ್ನ ಯಾರು ಕೊಡೋಕ್ಕಾಗಲ್ಲ, ತಾಯಿನೇ ಕೊಡಬೇಕು. ತಂದೆ ಪಾಪ ಅವ್ರು ಹೇಳ್ದಂಗೆ ಮೈಕ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡೆಲ್ಲ ಹೊಟ್ಟೋಗ್ಬಿಟ್ಟಿರ್ತಾರೆ ಕೆಲಸಕ್ಕೆ. ತಾಯಂದಿರ ಮನೆಯಲ್ಲಿ ನೀವು ಹೆಂಗೆ ನಡ್ಕೋತೀರಿ ನೋಡಿ, ಅಬ್ಸರ್ವ್ ಮಾಡಿ ಮಕ್ಕಳನ್ನ. ನೀವು ನೀವು ಹೆಂಗೆ ಕೂತ್ಕೋತೀರಿ, ನೀವು ಹೆಂಗೆ ಸೀರೆ ಉಟ್ಕೋತೀರಿ, ನೀವು ಹೆಂಗೆ ಚೂಡಿದಾರ ಹಾಕೋತೀರಿ, ಮಕ್ಕಳೆಲ್ಲ ಮಾಡಿ ತೋರಿಸ್ತಾ ಇರ್ತವೆ. ಏ ನೋಡು ನೋಡು ನನ್ನ ಥರನೇ ಮಾಡ್ತಾನೆ ಅಂತ. ಆದ್ದರಿಂದ ಹೇಳ್ತಾ ಇದ್ದೀನಿ, ತಾಯಿ ಸ್ಥಾನ ದೊಡ್ಡ ಸ್ಥಾನ ಜೀವನದಲ್ಲಿ ಮಕ್ಕಳನ್ನ ತಿದ್ದೋದ್ರಲ್ಲಿ. ನೀವು ಎಜುಕೇಷನ್ ಕೊಡಿಸಿ, ನಾನು ಬೇಡ ಅನ್ನಲ್ಲ. ಯಾರು ಇವತ್ತು ತ್ರಿಬಲ್ ಡಿಗ್ರಿ ಮಾಡಿರೋರು ನಾಳೆ ದಿನ ಹೆಂಗೆ ಅಂದ್ಬಿಟ್ಟು ಪುಸ್ತಕ ನೋಡಿ ಜೀವನ ಮಾಡ್ತಿಲ್ಲ. ಓದಿದ್ ಮರ್ತೋಗ್ಬಿಟ್ಟು ಎತ್ತಿಟ್ಬಿಡ್ತಾರೆ ಕಬೋರ್ಡಲ್ಲಿ. ಜೀವನ ರೂಪಿಸ್ಕೊಳ್ಳೋಕ್ಕೆ ಸಂಸ್ಕಾರನೇ ಬೇಕು. ನಮ್ಮ ಗುರುಗಳು ಹೇಳ್ತಿದ್ರು, ಎದುರಿಗಿರೋ ನಮಸ್ಕಾರ ಅನ್ನೋಕ್ಕೂ ಒಳಗೆ ಸಂಸ್ಕಾರ ಇರ್ಬೇಕಂತೆ. ಇವಾಗ ಮಮತಾ ಅವ್ರು ನನಗೆ ಗೊತ್ತಿಲ್ಲ, ನಾನು ಕೇಳಿದೆ ಯಾರವರು ಅಂತ. ಅಷ್ಟೊಂದು ಇಂಟ್ರೆಸ್ಟ್ ಮಕ್ಕಳಿಗೆ ಹೇಳ್ಕೊಡ್ತಾವ್ರೆ, ಅಲ್ಲೇ ನಿಂತ್ಕೊಂಡು ಡಾನ್ಸ್ ಮಾಡ್ತಾವ್ರೆ ಅವರೇನೆ ಪಾಪ. ಈ ಮಕ್ಕಳು ಅವ್ರು ಏನು ಮಾಡ್ತಾರೆ ಅದನ್ನ ಅಬ್ಸರ್ವ್ ಮಾಡಿ ಮಾಡ್ತಾ ಇರ್ತಾರೆ, ಗೊತ್ತಿರಲ್ಲ ಅವಕ್ಕೆ. ಸೊ ತಾಯಂದಿರ ಜವಾಬ್ದಾರಿ ಜಾಸ್ತಿ. ಒಬ್ಬ ತಾಯಿ ತಂದೆ ತಾಯಿ ಎರಡೂ ಆಗ್ಬಲ್ರು, ತಂದೆ ತಾಯಿ ಆಗಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಒಂದು ಮಗು ಮೂರು ವರ್ಷ ನಾಲ್ಕು ವರ್ಷ ಇರ್ಬೋದು ಅದು. ಒಂದು ಮಗು ಪಾಪ ಏನೋ ಆಕ್ಸಿಡೆಂಟಲ್ಲಿ ತೀರೋಗ್ಬಿಡ್ತು. ಇನ್ನೊಬ್ಬರು ತಂದೆ ತಾಯಿ ಆ ಮಗುನ ಕರ್ಕೊಂಡು ಹೋಗಿದ್ದಾರೆ. ಅದು ಬಂದು ಸ್ವಲ್ಪ ಹೊತ್ತು ನೋಡ್ತು, ಏನಾಗಿದೆ ಅಂತ ಕೇಳ್ತು. ಸತ್ತೋಗ್ಬಿಟ್ಟ ಕಣೋ, ಏನಂಗೆ ಆಕ್ಸಿಡೆಂಟ್ ಆಗೋಯ್ತು. ಅವನು ಎಲ್ಲರೂ ಅಳ್ತಿದ್ರಲ್ಲ, ಅದಕ್ಕೂ ಕಣ್ಣಲ್ಲಿ ನೀರು ಬಂದು ಅಳ್ತು. ಎಲ್ಲ ಸುಮ್ಮನೆ ಆದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅವರಪ್ಪ ನಡೀರಿ ಮುಂದಿನ ಕಾರ್ಯ ನೋಡೋಣ ಅಂತ ಓಡಾಡ್ತಿದ್ದ. ಅವರಮ್ಮ ಮಾತ್ರ ಅಳ್ತಾನೇ ಇದ್ರು. ಈ ಮಗು ಅವರಪ್ಪನ ಕೇಳ್ತು, ಅಪ್ಪ ಗಿರೀಶನ್ ತಂದೆ ಸುಮ್ಮನೆ ಅವರೇ, ಅವರಮ್ಮ ಯಾಕೆ ಇನ್ನೂ ಅಳ್ತಾವ್ರೆ? ಅಪ್ಪ ಗಂಡಸು ಕಣ್ಣಾಗ ನೋಡ್ತಾನೆ ತಂದೆ ಮಕ್ಕಳನ್ನ, ತಾಯಿ ಕರುಳಿಂದ ನೋಡ್ತಾಳಪ್ಪ. ಈ ಅಳು ಬೇಗ ನಿಂತೋಗ್ತದೆ, ಕರುಳಿನ ಅಳು ನಿಲ್ಲಲ್ಲ ಬೇಗ. ಅದಕ್ಕೆ ಅಲ್ಲೂ ನಿಮ್ಮದೇ ದೊಡ್ಡ ಪಾತ್ರ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಏನೇ ಎಜುಕೇಷನ್ ಮಾಡಲಿ ಹುಡುಗರು, ಸ್ಪೋರ್ಟ್ಸಿಗೆ ಬಿಡಿ, ಹಾಡಕ್ಕೆ ಬಿಡಿ, ಕುಣಿಯಕ್ಕೆ ಬಿಡಿ, ನಲಿಯಕ್ಕೆ ಬಿಡಿ. ಹಂಗೆ ಬಿಡಲಿಲ್ಲ ಅಂದಿದ್ರೆ ಇವತ್ತು ತೆಂಡೂಲ್ಕರ್ ನಾವು ನೋಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ದೊಡ್ಡ ವ್ಯಕ್ತಿಗಳಾಗಿರೋರು ಎಜುಕೇಷನ್ ಇಲ್ಲ ಅಂತಲ್ಲ, ಅರ್ಧಕ್ಕೆ ನಿಲ್ಸಿದ್ರು ಆಗವ್ರೆ. ಏನು ಮೇಯ್ನ್ ಅವ್ರಿಗೆ ಏನು ಇಂಟ್ರೆಸ್ಟ್ ಇರುತ್ತೆ ಮಕ್ಕಳಿಗೆ ನಾವು ಅಬ್ಸರ್ವ್ ಮಾಡ್ಬೇಕು ನಾವು ದೊಡ್ಡವರಾದವರು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಚಿತ್ರ ಮಾಡಿದ್ದೀನಿ. ಈಗ ಕೆ ಬಿ ಕೆಂಪಣ್ಣ ಅವ್ರ ಮನೇಲೇ ಪವರ್ ಇಲ್ಲ ಅಂತ ಇರೋದೇ ಕೆ ಬಿನಲ್ಲಿ, ಅವ್ರ ಮನೇಲೇ ಪವರ್ ಇಲ್ವಂತೆ. ಪವರ್ ಅಂದರೆ ಎಲ್ಲ ಪವರ್ ಇರುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳಿಗೆ ನಾನು ಡಾನ್ಸ್ ಮಾಡೋ ಆಡಬೇಕಾಗಿತ್ತು, ಈ ಕರೀನ್ ಕಟ್ಕೊಂಡು ಎಲ್ಲ ಹಾಳಾಗೋಯ್ತು, ನೀನು ಕಲಿಯೇ ಅಂತ ಹೆಣ್ಮಗಳಿಗೆ ಹೇಳ್ತಾ ಇರೋದು. ಅದಕ್ಕೆ ಇಂಟ್ರೆಸ್ಟ್ ಇಲ್ಲ ಡಾನ್ಸ್ಗೆ. ಮಗನಿಗೆ ಹೇಳೋದು, ಬರೋ ಇಲ್ಲಿ, ನಾನು ಕ್ರಿಕೆಟ್ ದೊಡ್ಡ ಪ್ಲೇಯರ್ ಆಗಬೇಕಾಗಿತ್ತು, ಒಳ್ಳೆ ಜಿಮ್ಗೆಲ್ಲ ಮಾಡ್ತಾ ಇದ್ದೆ, ಇವಳು ಈ ಮುದೇವಿನ ಕಟ್ಕೊಂಡು ಎಲ್ಲ ಹಾಳಾಗೋಯ್ತು, ನೀನು ಕ್ರಿಕೆಟ್ ಪ್ಲೇಯರ್ ಆಗಬೇಕಪ್ಪ, ಅದು ಎಷ್ಟು ಖರ್ಚಾದರೂ ಪರವಾಗಿಲ್ಲ. ಅವನು ಕಬಡ್ಡಿ ಪ್ಲೇಯರ್ ಆಗಬೇಕು ಅಂತ ಆಸೆ, ಹೋಗಪ್ಪ. ಇದಕ್ಕೋಸ್ಕರನೇ ಗಲಾಟೆ ಮನೇಲಿ. ದಯವಿಟ್ಟು ಮಕ್ಕಳನ್ನ ಅಬ್ಸರ್ವ್ ಮಾಡಿ. ವ್ಯವಸಾಯಸ್ಥರು, ಕುರಿ ಕಾಯೋರು ಕುರಿಗಳನ್ನ ಬಿಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿರ್ತಾರೆ ಅನ್ಕೋಬೇಡಿ. ಮರದ ಕೆಳಗೆ ಮಾತಾಡ್ಕೊಂಡೆ ಆ ಕಡೆ ಈ ಕಡೆ ನೋಡ್ತಿರ್ತಾರೆ, ಯಾವ್ದನ್ನ ಆ ಕಡೆ ಏಯ್ ಬಾ ಅಂತಾರೆ. ಇದು ನಮ್ಮ ಕೆಲಸ. ಬೇರೆಯವ್ರ ತೋಟಕ್ಕೆ ಭಯ ಆಗ್ದಾಗಿರೋದು ತೊಗೊಂಡ್ಕೊಳ್ಳೋದು ನಮ್ಮ ಕೆಲಸ. ಮಕ್ಕಳನ್ನ ದಯವಿಟ್ಟು ಅವರಲ್ಲಿ ಏನು ಅಬ್ಸರ್ವ್ ಮಾಡಿ, ಸಂಗೀತಕ್ಕೆ ಇಷ್ಟಪಡ್ತಾರ, ಎಜುಕೇಷನ್ ಜೊತೆಯಲ್ಲೇ ಹೇಳ್ತಾ ಇರೋದು ನಾನು, ಇಲ್ಲ ಸ್ಪೋರ್ಟ್ಸ್ ಮ್ಯಾನ್ ಆಗ್ತಾನ, ಬೇರೆ ರಾಜಕೀಯ ವ್ಯಕ್ತಿ ಆಗ್ತಾನ, ಏನಾದರೂ ಆಗಲಿ ಅವರು ಅದನ್ನು ಅಬ್ಸರ್ವ್ ಮಾಡಿ ಆ ಮಕ್ಕಳಿಗೆ ಏನು ಅನ್ನಿಸ್ತಾ ಇರುತ್ತೆ ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ಅವನು ನಿಮ್ಮ ಜೊತೆಲಿ ಇರ್ತಾನೆ. ಇಲ್ಲ ಅಂದರೆ ಅಲ್ಲಿಂದನೇ ಬೇರೆ ಬೇರೆ ಆಗಕ್ಕೆ ಶುರು ಆಗ್ಬಿಡ್ತಾರೆ. ಸಂಸ್ಕಾರ ಕೊಡೋದ್ರಲ್ಲಿ ತಾಯಿದಿರೋ ಮಹತ್ವ ಭಾರಿ ದೊಡ್ಡದು. ನಿಮ್ಮ ಕೈಗೆ ಮುಗಿದು ಕೇಳ್ತೀನಿ, ಅವ್ರು ಓದಲಿ ಬರೀಲಿ ಏನೇ ಮಾಡಲಿ, ಒಬ್ಬ ಮನುಷ್ಯ ಎದುರುಗಡೆ ನಿಂತ್ಕೊಂಡಾಗ ಅವನಿಗೆ ನಮಸ್ಕಾರ ಮಾಡಬೇಕು, ಮುಂದಿನ ಜೀವನ ರೂಪಿಸ್ಕೊಳ್ಳೋಕೆ ದೊಡ್ಡವ್ರ ಮಾತುಗಳು ಕೇಳಬೇಕು. ಆ ಥರ ಸಂಸ್ಕಾರ ಕೊಡೋದು ತಾಯಿ ಮಾತ್ರ. ದಯವಿಟ್ಟು ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನಾನು ಇಲ್ಲಿ ಬಂದು ಇವ್ರು ಇಷ್ಟು ದಿನ ಪಾಠ ಮಾಡ್ತಿದ್ರು, ಇವತ್ತು ನಾನು ಪಾಠ ಮಾಡ್ತಾ ಇದ್ದೀನಿ ಅನ್ನಿಸ್ತದೆ. ಹೌದಾ ಮೇಡಮ್? ಮಮತಾ ಮೇಡಮ್, ಏನು ಸಬ್ಜೆಕ್ಟ್ ನಿಮ್ಮದು? ಆ ಮ್ಯಾಥ್ಸ್? ನಮ್ಮ ಹತ್ರಕ್ಕೆ ಬರಬೇಡಿ ನೀವು. ನರ್ಸರಿ ಲೆವೆಲ್ಗೆ ಆಗಲಿ, ನಮ್ಗೆ ಅದು ಗೊತ್ತೇ ಇಲ್ಲ.
ನೀವು ಏನ್ ಬೇಕಾದ್ರೂ ಕೇಳಿ, ಲೆಕ್ಕ ಮಾತ್ರ ಕೇಳಬೇಡಿ.
ಲೆಕ್ಕ ಮಾತ್ರ ಕೇಳಬೇಡಿ ಇವರು.
ಲೆಕ್ಕದಲ್ಲಿ ನಾನು ಸ್ವಲ್ಪ ಹಿಂದೆ.
ನೋಡ್ರಾ,
ಜಾಣೇಶಂದು ನೆನಪು, ಹಳೆ ನೆನಪು.
ತುಂಬಾ ಖುಷಿ ಆಯಿತು. ಎಷ್ಟು ಜನ ಸೇರಿದ್ದೀರಿ ಇಲ್ಲಿ. ಅಬ್ಬಾ, ಯಾರು ಕಾಣ್ತಾ ಇಲ್ಲ ನಮಗೆ. ಲೈಟ್ ಎಲ್ಲ ಈ ಕಡೆ ಇದೆ, ಆಡಿಯನ್ಸ್ ಮೇಲೆ ಲೈಟ್. ಆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಪ್ಪ, ಇನ್ನೂ ಕಡಿಮೆ.
ನಾವು ಕಾಣಿಸಲ್ಲ ಸರ್ ಆಗ.
ಏ ಬೇಡಪ್ಪ, ಬೇಡ ಬೇಡ, ನಾವು ಕಾಣೋದು ಬೇಡ, ವಾಯ್ಸ್ ಸಾಕು. ಚೆನ್ನಾಗಿದ್ದೀರಾ? ಯಾವನಲ್ಲಿ ಅಂತ ಕೆಲವು ಮಕ್ಕಳು ಹಂಗೆ ಜೈ ಅಂದ್ರೆ ನಾಣಿಯವರಿಗೆ ಜೈಲಾಗಲಿ ಅಂತ. ಏ ಯಾರೋ ಅವ್ನು ಬರಲಿ, ಜೈವಾಗ್ಲಿ ನನ್ನ ಜೈಲಾಗ್ಲಿ ಅಂತೀಯಲ್ಲ ಅಂತ ಮಕ್ಕಳು ಕಾಲೆಳಿತಿರ್ತೀವಿ ಅವಾಗವಾಗ ನಾವು. ತುಂಬ ಖುಷಿ ಆಯಿತು. ಇನ್ನು ಕಾರ್ಯಕ್ರಮಗಳು ತುಂಬ ಇದೆ. ಮಕ್ಕಳು ಒಂಬತ್ತನೇ ಕ್ಲಾಸ್ವರೆಗೂ ಮಾತ್ರ ಇರೋದು ಅಂತ ಗೊತ್ತಾಯಿತು. ದಶಮಾನೋತ್ಸವ ಇದು. ಹತ್ತು ವರ್ಷ ಒಂದು ಸಂದ ಏನೋ ಶುರುವಾಗಿದ್ದು ಅಂತ ಗೊತ್ತಾಯಿತು, ಹೌದಲ್ಲ? ಆರು ಮಕ್ಕಳಿದ್ದಾಗ ಶುರುವಾಗಿರೋ, ಮೂರು ಜನ. ಅಯ್ಯೋ, ನಾನು ಬರಬಾರ್ದಾಗಿತ್ತು ಅವಾಗ. ಹಾಂ, ಮೂರು ಜನದಿಂದ ಶುರು ಮಾಡಿ ಇವತ್ತು ಮುನ್ನೂರವರೆಗೂ ಬಂದಿದೆಯಾ? ನಾಲ್ನೂರವರೆಗೂ. ಸೂಪರ್. ಇದರ ಹಿಂದೆ ಯಾರ್ಯಾರ ಶ್ರಮ ಇದೆ, ಟೀಚರ್ಸು, ಮಾಸ್ಟರ್ಗಳಾಗಲಿ, ಸಂಸ್ಥೆಯವರಾಗಲಿ, ಎಲ್ರಿಗೂ ನಮ್ಮಿಬ್ಬರು ಧನ್ಯವಾದ. ಯಾಕೆಂದರೆ ಎಂಥ ವ್ಯಕ್ತಿಗಾದರೂ ದೊಡ್ಡ ವ್ಯಕ್ತಿ ಜಗತ್ತಲ್ಲಿ ಇವನು ಅಂದ್ರೆ ಅವನಿಗೊಬ್ಬ ಗುರು ಇರ್ತಾರೆ. ಆದ್ದರಿಂದ ಗುರುಸ್ಥಾನ ತುಂಬ ದೊಡ್ಡದು. ಮಕ್ಕಳು ಎಲ್ಲಿ ಯಾರು ಕೇಳಿಸ್ಕೊತಾವ್ರೋ ಇಲ್ವೋ ಗೊತ್ತಿಲ್ಲ, ಅವ್ರ ಚರ್ಚೆ ಅವರಿಗೆ. ನೋಡಿ ಲಂಗ ಹೆಂಗಿದೆ, ನೋಡಿ ಹೆಂಗಿದೆ.
ತಂದೆ ತಾಯಿ ಎಷ್ಟು ಗೌರವ ಕೊಡ್ತೀರಿ ಅದಕ್ಕಿಂತ ಗೌರವ ಕೊಡಬೇಕು ಗುರುಗಳಿಗೆ. ಹೇಳ್ತೀನಿ, ಯಾಕೆಂದ್ರೆ ಅದರ ಮಹತ್ವ ನಿಮ್ಗೆ ಇವಾಗ ಗೊತ್ತಾಗೋದಿಲ್ಲ, ಬೆಳೀತಾ ಬೆಳೀತಾ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ನನ್ನ ಪ್ರೈಮರಿ ಸ್ಕೂಲು ಮಾಸ್ಟರ್ಗಳು ನನಗೆ ಏನೋ ಊರಿನಲ್ಲಿ ಸಿಕ್ಕಿದ್ರೆ, ನಂದು ಕೊರಟಗೆರೆ ಊರಿಗೆ ಹೋದಾಗ ಸಿಗ್ತಾರೆ ಕೆಲವರು, ನಾನು ಹೋಗಿ ನಮಸ್ಕಾರ ಮಾಡ್ತೀನಿ. ಅವ್ರು ರೋಡಲ್ಲನೇ ಇರಲಿ ಮನೆಯಲ್ಲನೇ ಇರಲಿ, ಏನೋ ನೀನು ನೋಡಿ ಟಿ ವಿಲಿ ನೋಡ್ತಾ ಇರ್ತೀವಿ ಎಷ್ಟು ಖುಷಿ ಆಗುತ್ತಪ್ಪ ಅಂತಾರೆ. ಒಬ್ಬ ಮಾಸ್ಟ್ರು ನಮ್ಗೆ ಆಶೀರ್ವಾದ ಮಾಡಿದ್ರೆ ನೂರು ಜನ ದೇವರುಗಳು ಆಶೀರ್ವಾದ ಮಾಡ್ದಂಗೆ. ಆದ್ದರಿಂದ ತಂದೆ ತಾಯಿಗಳಿಗೆ ಮಾಸ್ಟರ್ಗಳಿಗೆ ಗೌರವ ಕೊಡಿ, ಚೆನ್ನಾಗಿ ಓದಿ, ಮಕ್ಕಳ ಜವಾಬ್ದಾರಿನ ದಯವಿಟ್ಟು ತಾಯಂದಿರು ತಗೊಂಡು ಅವ್ರಿಗೆ ಸಂಸ್ಕಾರ ಕೊಡಿ. ಅಷ್ಟು ಮಾತ್ರ ಹೇಳಬಲ್ಲೆ. ನಮಸ್ಕಾರ.
Thank you Nani sir. ನಾನು ಏನು ಹೇಳ್ಬೇಕು ಅಂತಿದ್ದೆ ಎಲ್ಲ ಅವ್ರು ಹೇಳಿದ್ದಾರೆ, ನಿಮ್ಗೆ ಒಳ್ಳೇದಾಗಲಿ.
ಇದೆಲ್ಲ ಇದೆಲ್ಲ ಬೇಡಮ್ಮ.
ನಾನು ಹೇಳ್ಕೊಟ್ಟಂಗೆ ಹೇಳಿದಿರಿ. Thank you sir, very good, thank you very much ನಮ್ಮ ಇಲ್ಲಿ ಕರೆಸಿದ್ದಕ್ಕೆ.
ಅಲ್ಲ ಲೆಕ್ಕ
ಲೆಕ್ಕಯ್ಯಪ್ಪ ಟೀಚರ್ ಅಂದ್ರಪ್ಪ, ಯಾರು ಲೆಕ್ಕ ಅಂದ್ರೆ ತುಂಬಾ ದುಃಖ. ಯಾವ್ದಾದ್ರು ಸಿನಿಮಾದ ಸಂಭಾಷಣೆ ಬೇಕಿದ್ರೆ ಹೇಳಿ, ಹೇಳ್ತೀವಿ. ಯಾವ ಸಿನಿಮಾದು? ಹಾ, ಮಠ ಮಠ
ಅವ್ರು ಯಾವ್ದಾದ್ರು ಅಂದ್ರೆ ನೀವು ಮಠ ಅಂತ.
ಹೌದಾ? ಯಾವ್ದು ನನ್ನ ನಾನ್ ಮಾಡಿರೋ ಯಾವ ಸಿನಿಮಾದ ಬೇಕು ನಿಮಗೆ? ಅಧ್ಯಕ್ಷ, ಅಧ್ಯಕ್ಷ ರಾಗ ಸಿನಿಮಾ ನೋಡಿದಿರ ಯಾರಾದ್ರು? ವಾ, ನಾಲ್ಕು ಜನ ನೋಡಿದಿರಿ. ನೀವೆಲ್ಲ ನೋಡಿದ್ರೆ ನಾನು ಇಲ್ಲಿ ಬ- ಬೇರೆ ಗಳಿಗೆ ಬರ್ತಾ ಇದ್ದೆ. ಟಿವಿಯಲ್ಲಿ ನೋಡಿರ್ತೀರಿ, ಪರಸಂಗ ನೋಡಿರ್ತೀರಿ, ಒಂದು ಇನ್ನೂರೈವತ್ತು ಸಿನಿಮಾದಲ್ಲಿ ಅಭಿನಯಿಸಿದ್ದೀರಿ, ರಾಜ್ಯ ಪ್ರಶಸ್ತಿ ವಿಜೇತ. ಆದ್ರೂ ಕೂಡ ಆ, ನಾಣಿಯವರ ಮಾರ್ಗದರ್ಶನದಲ್ಲಿ ನಮ್ಮ ಹಾಸ್ಯರಂಜನಿ ತಂಡ ಅದರ ಮೂಲಕ ನಾನು ಗುರುತಿಸ್ಕೊಂಡಿದ್ದೀನಿ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ರಂಗಭೂಮಿ ಸೇವೆಯನ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆದರೆ ಜನ ಎಲ್ಲ ಇಷ್ಟಪಡುವಂತ ಒಂದು ಸಂಭಾಷಣೆ ಅಧ್ಯಕ್ಷ ಸಿನಿಮಾದ ಆ, ಗುಣವಂತನ ಪಾತ್ರದ ಸಂಭಾಷಣೆ. ಹೈಯೆಸ್ಟ್ ಟ್ರೋಲ್ ಆಗಿರುವಂತ ಕ್ಯಾರೆಕ್ಟರ್ ಅದು. ಇಂಡಿಯಾದಲ್ಲೇ ಹೈಯೆಸ್ಟ್ ಟ್ರೋಲ್ ಆಗಿರುವಂತ ಕ್ಯಾರೆಕ್ಟರ್ ಗುಣವಂತನ ಕ್ಯಾರೆಕ್ಟರ್.
ಹೌದು ಹೌದು.
ಅದನ್ನ ನಿಮಗೋಸ್ಕರ. ಅಬ್ಜೆಕ್ಷನ್ your honour, ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ, ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ, ಹಸುವನ್ನ ಪಳಗ್ಸಾಕ್ ಬೇಕು ಮೂಗುದಾರ, ಅಡ್ಡಬರ ಸಿನಿಮಾ ಸಾಕ್ಷಾತ್ಕಾರ, ತಪ್ಪು ಮಾಡಿಲ್ಲ ನನ್ನ ಕಕ್ಷಿದಾರ, ಸೂರ್ಯ ಹುಟ್ಟೋದು ಬೆಳಗ್ಗೆ, ಹುಟ್ಟವ್ರಲ್ಲಿ ಇರ್ತಾರ ನನ್ನಂಗೆ ಬೆಳ್ಳಗೆ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ, ತಪ್ಪು ಮಾಡಿದವರನ್ನ ಹಾಕಿ ಗಲ್ಲಿಗೆ. Thank you very much, ಶುಭವಾಗಲಿ.
ಮಿತ್ರ ಅವರು ರಾಗ ಅಂತ ಒಂದು ಸಿನಿಮಾ ಪ್ರೊಡಕ್ಷನ್ನು ಕಂಪ್ಲೀಟ್ ಇನ್ಚಾರ್ಜ್ ಅವರದೇ. ಒಳ್ಳೆ ಪಾತ್ರ ಅದು, ಒಳ್ಳೆ ಸಿನಿಮಾ, ನ್ಯಾಷನಲ್ ಲೆವೆಲಲ್ಲಿ ಗುರುತಿಸ್ಕೋತು. ನಮ್ಮ ಪ್ರಾಬ್ಲಮ್ ಏನು ಅಂದರೆ, ಬೇರೆ ಊರಿನವ್ರು ನೋಡಿ ನಾಣಿಯವರು ಸಾಕಾದ ಮಾಡಿದ್ರಮ್ಮ ಅಂತ ನನ್ನ ಪಕ್ಕದ ಮನೆಯವ್ರು ಹೇಳಲ್ಲ. ಯಾಕೆ ಅಂದ್ರೆ ಅಯ್ಯ ದಿನ ಬೆಳಗ್ಗೆ ಇಲ್ಲೇ ಸಾಯ್ತಿರ್ತಾನೆ ಹಿಂಗಾಗ್ಬಿಡುತ್ತೆ ಕೆಲವು ಟೈಮ್. ಎಂಥ ಸಿನಿಮಾ ಅಂದರೆ ಇವರ ಅಭಿನಯ ಅಂತೂ ಅದ್ಭುತ. ರಾಗ ಅಂತ ಒಂದು ಸಿನಿಮಾ ಸುಮಾರು ಜನ ನೋಡಿರ್ತೀರಿ, ಕೆಲವು ನೋಡಿರಲ್ಲ. ಅದಕ್ಕೆ ಅವಾರ್ಡ್ ಕೂಡ ಬಂತವರು, ರಾಜ್ಯ ಪ್ರಶಸ್ತಿ ವಿಜೇತರಿಗೆ ಅವರು, ನ್ಯಾಷನಲ್ ಅವಾರ್ಡ,
ಅಷ್ಟ ರಾಜ್ಯ ರಾಜ್ಯ ಪ್ರಶಸ್ತಿ ಮುಂದೆ.
ರಾಜ್ಯ ಪ್ರಶಸ್ತಿ ಮುಂದೆ ನ್ಯಾಷನಲ್ ಸಿಕ್ಕಲಿ. ಹಾಂ, ಏನು thanks ಇಲ್ಲ?
Thank thank you sir.
ಹಾಂ, thank you.
ತುಂಬ ಅದ್ಭುತವಾದ ನಟರು, ಅಂಥ ಒಳ್ಳೆ ಸಿನಿಮಾನ ನಿರ್ಮಿಸಿದ್ದಾರೆ. ಇಲ್ಲಿ ಡಾನ್ಸ್ ಮಾಡಿದ ಮಕ್ಕಳು ಗೊತ್ತಿಲ್ಲ, ನನ್ನ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಆರನೇ ಕ್ಲಾಸಲ್ಲಿ ನಾನು ತುಂಬ ಚೆನ್ನಾಗಿ ಹಾಡ್ತಿದ್ದೆ. ನಮ್ಮ ಮನೆಯವರೆಲ್ಲರೂ ಸಿಂಗರ್ಸೇ. ಪ್ರೇಯರಿಂದ ಹಿಡಿದು ಯಾವ್ದು ಯಾವ ಬ್ಯಾಚಲ್ಲಿ ನೋಡಿದ್ರು ಅಣ್ಣ ತಮ್ಮದಿರು ಯಾರೋ ಒಬ್ರು ಇರೋರು. ನಮ್ಮ ತಂದೆ ತಬಲಾ ಬಾರಿಸ್ಕೊಂಡು ಎಂಟು ಜನ ಮಕ್ಕಳು ನಾವು, ನಾನು ಎಂಟನೇವನು.
ತಪ್ಪ ತಪ್ಪಾಗುತ್ತೆ. ತಬಲ ತಬಲ ಏ, ತಬಲ ಬಾರಿಸ್ಕೊಂಡು ಎಂಟು ಜನ ಮಕ್ಕಳು ಅಂದಾಗ ಅದು ತಪ್ಪು ಅರ್ಥ ಕೊಡುತ್ತೆ.
ತಬಲ ತಬಲ ಬಾರಿಸ್ಕೊಂಡು ಅಂತ ಸಾಕಿದ್ರು ಅಂತ ಹೇಳಿದ್ರು. ನಾನು ಚಿಕ್ಕವನು, ಎಂಟನೇವನು. ಐದು ಜನ ಗಂಡು ಮಕ್ಕಳಲ್ಲೂ ಪಂಚಪಾಂಡವರಲ್ಲೂ ಸಹದೇವ ನಾನು. ಎಲ್ಲರೂ ಹಾಡ್ತಿದ್ವಿ ನಮ್ಮ ಮನೇಲಿ. ನಾವು ಒಬ್ರಲ್ಲೊಬ್ರು ಒಂದೊಂದು ಕಾಲ ಅಲ್ಲಿ ಒಂದು ಎರಡನೇ ಕ್ಲಾಸು, ಮೂರನೇ class, S L C, P U C, ಹಿಂಗೆ ಒಬ್ರಲ್ಲೊಬ್ರು ಇರ್ತಾ ಇದ್ವಿ. ಎಲ್ಲೋದ್ರೆ ಎಲ್ಲ ನಮ್ಮ ಮನೆಗೆ ಬರೋದು ಪ್ರೈಸು. ನಾನು ಫಸ್ಟ್ ವೇದಿಕೆಗೆ ನಿಂತ್ಕೊಂಡಾಗ ಗಣಸ್ತುತಿ ಎಲ್ಲ ಹೇಳ್ಕೊಟ್ರು ಟೀಚರು, ಸಂಗೀತ ಟೀಚರ್ ಅಂತ, ಅವ್ರ ಹೆಸರೇ ಸಂಗೀತ. ನಾನು ಇಲ್ಲಿರ್ತೀನಿ ಹೋಗು ಅಂತ ಹೇಳಿ ಮಮತಾ ಅವ್ರ ಥರ ಅಲ್ಲಿ ನಿಂತ್ಕೊಂಡು ಹಾಡು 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 ಅಂತವ್ರೆ. ಅಲ್ಲಿ ಚೆನ್ನಾಗಿ ಹಾಡ್ತಿದ್ದೆ, ಇಲ್ಲಿ ಬಂದು ನಿಂತ್ಕೊಂಡು ಎಲ್ಲ ಮರ್ತೋಗ್ಬಿಡೋದ? ಯಾಕೆ ಅಂದರೆ ವೇದಿಕೆಯಲ್ಲಿ ವಿಜಯಲಕ್ಷ್ಮಿ ಓಡಾಡ್ತಿರ್ತಾಳಂತೆ. ಈ ಎಮ್ಮನ ಒಲವೇ ನಮಗಿರ್ಬೇಕು. ಫಸ್ಟ್ ವೇದಿಕೆ ನಮ್ಮನ್ನು ಮಾಡ್ಕೋಬೇಕು, ಓಡಾಡಬೇಕು ಪ್ರೀತಿಯಿಂದ. ಇಲ್ಲಿ ಅವಳು ಒಂದು ಸರಿ ನಮ್ಮನ್ನು ಒಳಗಡೆ ತಗೊಂಡ್ರೆ ಆಮೇಲೆ ಆಚೆ ಬಿಡಲ್ಲ. ಮರ್ತೋಗ್ಬಿಡ್ತು ನನಗೆ, ಎರಡು ಲೈನ್ ಹಾಡದೆ ಮರ್ತೋಗಿದೆ. ಓಡ್ ಬಂದರು, ನಮ್ಮಮ್ಮ ಬರಲಿಲ್ಲ, ಟೀಚರ್ ಓಡ್ ಬಂದರು. ಬಂದ್ಬಿಟ್ಟು ಭುಜದ ಮೇಲೆ ಕೈ ಇಟ್ಟು, ಯಾಕೆ ಮರ್ತೋಯ್ತಾ, ಹಾಂ ಹಾಡು, ನಾನು ಇಲ್ಲೇ ಇರ್ತೀನಿ ಹಾಡು ಅಂತ. ಈ ಭುಜದ ಮೇಲೆ ಹಿಂಗೆ ಕೈ ಇಡ್ತಿದ್ದಂಗೆ ಎಲ್ಲ ನೆನಪಾಗ್ಬಿಡೋದ? ಕಂಪ್ಲೀಟ್ ಹಾಡು ಆಡ್ಬಿಟ್ಟು ಕೆಳಗೆ ಇಳಿದೆ. ಅವತ್ತು ಮೇಡಮ್ ನನಗೆ ಆಶೀರ್ವಾದ ಮಾಡಿದ್ದು, ಇವತ್ತವರೆಗೂ ದೇವರು ನಮ್ಮನ್ನು ವೇದಿಕೆಯಲ್ಲಿ ಉಳಿಸ್ಕೊಂಡಿದ್ದಾರೆ.
ನಾಣಿಯವರು ಸಿನಿಮಾ ಶೂಟಿಂಗ್ ಮಾಡುವಾಗಲೂ ಒಂದೊಂದ್ಸಲ ಮರ್ತೋಗ್ತಾರೆ. ಆಗ ಹೀರೋಯಿನ್ ಮುಂದೆ ಭುಜದ ಮೇಲೆ ಕೈ ಇಟ್ಬಿಟ್ರೆ ಸರಾ ಸರಾಗಿ ಡೈಲಾಗ್ ಹೇಳ್ಬಿಡ್ತಾರೆ.
ಹೀರೋಯಿನ್ ನಂಗೆ ಡೈರೆಕ್ಟರ್ ತಾನೇ ಬರಬೇಕು.
ಅಲ್ಲ, ಒಂದೊಂದ್ಸಲ ಹೀರೋಯಿನ್ ಬರ್ತಾರಲ್ಲ sir. Thank you, thank you sir. ನಿಮ್ಮ ಕಾರ್ಯಕ್ರಮಗಳಿದೆ, ಮುಂದುವರಿಸಿ.
ಧನ್ಯವಾದಗಳು.
ಧನ್ಯವಾದಗಳು.
ಸಂಸ್ಥೆಗೆ ಒಳ್ಳೇದಾಗಲಿ.
Thank you.
ದಶಮಾನೋತ್ಸವ ನಡೆಸಿದೆ. ಯಾರ್ದು
ಇಷ್ಟೊತ್ತೇನು ಹೇಳಿದ್ರು ಅವರು ಡೈಲಾಗ್.
ಅಲ್ಲ ಮಠ, ನಾನೇ ಸ್ವಾಮಿನ ಮಠ ಚಿತ್ರ ಸುಮಾರು ಜನ ನೋಡಿರ್ತೀರಿ. ಆ ಡೈಲಾಗು ಕೇಳ್ತಾನೆ ಇರ್ತಾರೆ. ಈಗಾಗಲೇ ಹನ್ನೆರಡು ಹದಿಮೂರು ವರ್ಷ ಆಯಿತು. ಅಂದರೆ ಎಷ್ಟು ಚೆನ್ನಾಗಿ ಕೂತಿರ್ಬೋದು ಅದು. ನಾವೆಲ್ಲ ದಂಡಪಿಂಡಗಳು. ಮಠದಲ್ಲಿ ಏನಂದ್ರೆ ಅಷ್ಟಮದಗಳನ್ನ ಯಾವ ಮನುಷ್ಯ ಗೆಲ್ತಾನೆ ಅವನು ಸ್ವಾಮಿ ಆಗಬಲ್ಲ. ಕಾಮಕ್ರೋಧ ಮೋದ ಮೋಘ ಮದ ಮತ್ಸರ, ಇದನ್ನು ಯಾರು ಗೆಲ್ತಾರೆ ಅವ್ರು ಮಾತ್ರ ಸ್ವಾಮಿ ಆಗಬಲ್ಲ ಅನ್ನೋ ಅರ್ಥ ಅದು. ಅಷ್ಟನ್ನು ಕ್ಯಾರೆಕ್ಟರ್ ಮಾಡಿಬಿಟ್ಟಿದ್ರು ಡೈರೆಕ್ಟ್ರು. ನಮ್ಮದು ಮೋಹ, ಅದರೊಳಗೆ ನಂದದೀಪ ತೂಗ್ತಾರೆ ಯಾವಲ್ಲ ಎಣ್ಣೆ ಪಾರ್ಟು. ಇವರೆಲ್ಲ ಸ್ವಾಮೀಜಿ ಆಗಕ್ಕೆ ಸಾಧ್ಯನಾ? ಅಷ್ಟು ಜನ ಊಟಕ್ಕೆ ಕೂತಿರ್ತಾರೆ, ಇವ್ರು ಹೋಗಿರೋದೇ ಊಟಕ್ಕೆ, ಸ್ವಾಮೀಜಿ ಆಗಕ್ಕಲ್ಲ. ಒರಿಜಿನಲ್ ಸ್ವಾಮಿ ಇವ್ರನ್ನ ಪರೀಕ್ಷೆ ಪರೀಕ್ಷೆ ಮಾಡೋದಕ್ಕೋಸ್ಕರ ಒಬ್ಬರನ್ನ ಕರ್ಕೊಂಬಂದು ಕೂರಿಸ್ತಾರೆ. ನಮಗೆ ಗೊತ್ತಿಲ್ಲ ಅವ್ರು ನಮ್ಮನ್ನು ಟೆಸ್ಟ್ ಮಾಡಕ್ಕೆ ಬಂದವ್ರೆ ಅಂತ. ನಾನು ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ಇವರೆಲ್ಲ ಹೇಳಿದೆ, ಎಬ್ಬರಿಸ್ತೀನಿ ಅವನ ಅನ್ನ ನಾವು ತೊಗೊಂಬಿಡೋಣ ಅಂತ ಅಂತ ಪ್ಲಾನ್ ಮಾಡೋದು ಈ ಕ್ಯಾರೆಕ್ಟ್ರು. ಸ್ವಾಮಿ ಅಣ್ಣಪ್ಪರವರು ಒಂದು ಜೋಕ್ ಹೇಳ್ಬಿಡ.
ಹೇಳಿ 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 ಹೇಳಿ.
ಆ ಹೇಳ. ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಾಕ ತಿಂತಾ ಇತ್ತಂತೆ.
ಆಹಾ ಕಕ್ಕ
ಆ ಮಕ ಹಂಗೆ ಮಾಡ್ಕೊಂಡು ಆ ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಾಕ ತಿಂತಾ ಇತ್ತಂತೆ.
ಅದು ಕಕ್ಕ. ಹಾ
ಆಗ ಅವ್ರ ಅಮ್ಮ ಕೇಳ್ತಂತೆ, ಅಮ್ಮ ನಾವು ಮನುಷ್ಯರ ಕಾಕ ತಿಂತೀವಲ್ಲ, ಅವರು ನಮ್ಮ ಕಾಕ ತಿಂತಾರ?
ಹಾ ಹಾ
ಏ ಥೋ ಸುಮ್ಮನೆರಪ್ಪ, ಊಟ ಮಾಡುವಾಗೆಲ್ಲ ಹತ್ತಾರ ಅಂಥವ್ರೆಲ್ಲ ಮಾತಾಡ್ಬಾರ್ದು ಹಂಗೆ ಅಂದ್ಬಿಟ್ಟು ಈ ಕಡೆ ತಿರುಗಿ ಸ್ವಾಮಿ ಇಲ್ಲ ಅಲ್ಲಿ ಎದೋಗ್ಬಿಟ್ಟವ್ರೆ.
ಅಂತ.
ನಾನು ಮಂಡ್ಯ ರಮೇಶ್ ಕೇಳ್ತೀನಿ, ಎಲ್ಲೋಗ್ಬಿಟ್ರು ಸ್ವಾಮಿಗಳು, ನೀವು ಮಾತಿನಲ್ಲೇ ಮಲ ತಿನ್ಸ್ಬಿಟ್ರಲ್ಲ, ಬಾಯಿ ತೊಳ್ಕೊಂಬಳಕ್ ಹೋಗೋರೆ. ಅದೆಲ್ಲ ತಮಾಷೆಗೋಸ್ಕರ ಮಾಡಿದ್ದು. ಅಂಥವರೆಲ್ಲ ಸ್ವಾಮೀಜಿ ಆಗಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಯಾಕೆಂದರೆ ಅವ್ರು ಹಾಕೋದೇ ಕಾವಿ. ಕಾವಿ ಕಲ್ಲರೇ ಬೆಂಕಿ ಕಲರ್. ಭೂಮಿ ಚೆನ್ನಾಗಿಲ್ಲ ಅಂದರೆ ಬೆಳೆ ಚೆನ್ನಾಗಿ ಬರಲ್ಲ. ಹಾಗೆ ವ್ಯಕ್ತಿತ್ವ ಚೆನ್ನಾಗಿಲ್ಲ ಅಂದರೆ ಅದೇ ಕಾವಿ ಅವ್ರನ್ನ ಸುಡುತ್ತೆ. ಹಂಗಾಗಿ ಕೆಲವರೆಲ್ಲ ಟಿ ವಿ ಬಂದು ರಾರಾಜಿಸ್ತಾ ಇರ್ತಾರೆ. ಅದನ್ನು ತೋರಿಸೋದಕ್ಕೆ ಆ ಸಿನಿಮಾ ಮಾಡಿದ್ದು. ಇವತ್ತು ಅದಕ್ಕೆ ಆ ಸಿನಿಮಾ ಹೆಸರು ಎಲ್ಲರೂ ಬಾಯಿನಲ್ಲೂ ಉಳಿದಿದೆ. ನಮಸ್ಕಾರ. ಇನ್ನೊಬ್ಬ ಸುಮಾರು ಕಾರ್ಯಕ್ರಮ ಇದೆ, ನಾವು ಹೊರಡ್ತೀವಿ.
Thank you, thank you sir,
ಒಳ್ಳೇದಾಗಲಿ, ಸಂಸ್ಥೆಗೆ ಒಳ್ಳೇದಾಗಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ.
thank you sir.
ನಮ್ಮ ಪಿಕ್ಚರ್ಗಳನ್ನ ನೋಡ್ತಾ ಇರಿ, ನಿಮ್ಮ ಆಶೀರ್ವಾದ ನಮಗಿರಲಿ.
ಧನ್ಯವಾದಗಳು ಸರ್.
ನಂತರ ಹಲವು ವರ್ಷಗಳಿಂದ ಉತ್ತಮ ಪಾಠ ಪ್ರವಚನಗಳ ಮೂಲಕ ಸಾವಿರಾರು ಮಕ್ಕಳನ್ನ ಸಮಾಜಕ್ಕೆ ನೀಡಿದ ಬ್ಲೂಮೂನ್ ಶಾಲಾ ಶಿಕ್ಷಕರುಗಳಿಗೆ ಸನ್ಮಾನಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿದ ಮಾಜಿ ಸೈನಿಕ ಎಂಎನ್ ರವಿಕುಮಾರ್ ಸೇರಿದಂತೆ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವಿವಿಧ ಗಣ್ಯರಿಗೆ ಸನ್ಮಾನಿಸಲಾಯಿತು.
ಮೇಡಮ್, ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್.
ಭಾರತಾಂಬೆಯ ಮಕ್ಕಳಾಗಿ ಸೈನಿಕರು ನಿಂತು ಕೆಚ್ಚೆದೆಯ ಹೋರಾಟವನ್ನ ಮಾಡಿ ಇಡೀ ಭಾರತಕ್ಕೆ ಸಂಕಟವನ್ನ ಸಂತೋಷದಿಂದ ಭಾರತೀಯರಿಗೆ ಉಣಬಡಿಸಿದ ಎಲ್ಲ ಸೈನಿಕರಿಗೆ ಈ ದಿನ ಸಮರ್ಪಣೆಯಾಗಿ ನಾವು ಕೊಡಬೇಕಾಗುತ್ತೆ.
ಸರ್, ಹಾಗೆ ಬಿಡಿ.
ವೇದಿಕೆ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ನೃತ್ಯ ಪ್ರದರ್ಶನ ನೀಡಿದ್ರು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಶಾಲಾ ಪೋಷಕರು ಮಕ್ಕಳ ನೃತ್ಯಗಳನ್ನು ಕಂಡು ಸಂತಸಗೊಂಡ್ರು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಗಾಯಕರ ವೈದಿಕರ ಕನ್ನಡ ನುಡಿ ಕನ್ನಡ ತಾಯಿಯ ಮಕ್ಕಳ ದೇಹ.
ತಾಯಿ ಭುವನೇಶ್ವರಿ.
My brother Yo Yo Honey Singer.
Lazy, मुझे नचाओ, बीट बजाओ, शोर मचाओ।
ಬಸವೇಶ್ವರರಿಹ ಮಧ್ವರ ದಿವ್ಯಾರಣ್ಯ. ಕುಮಾರ ವ್ಯಾಸರ ಮಂಗಲಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ.